ಎಲ್ಲ ಆತ್ಮೀಯರೇ, ಕೃಷ್ಣಕುಮಾರ್ ಮತ್ತು ವಿಶ್ವನಾಥ್ ಇಬ್ಬರು ಒಟ್ಟಿಗೆ ಸೇರಿ ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಈಗಾಗಲೇ ಇವರು ಜೀ ಕನ್ನಡ ಟಿ ವಿಯಲ್ಲಿ ಕೆಲಸ ಮಾಡಿ ಅನುಭವ ಇರುವಂತಹವರು, ಆ್ಯಂಕರಿಂಗ್ ಮತ್ತು ಬೇರೆ ಬೇರೆ ವಿಭಾಗದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಈ ಅನುಭವದ ಮೇಲೆ ತಮ್ಮದೇ ಆದಂತಹ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಆ ಮೂಲಕ ಒಳ್ಳೆ ಒಳ್ಳೆಯ ಉತ್ತಮ ವಿಚಾರಗಳನ್ನು ಜನರಿಗೆ ತಿಳಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅದಕ್ಕೆ ಒಂದು ಮೋಕ್ಷ ಮಾರ್ಗ ಅನ್ನುವಂತಹ ಹೆಸರನ್ನು ಕೊಡುವುದರ ಮುಖಾಂತರವಾಗಿ ಆ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡ್ತಾ ಇದ್ದಾರೆ. ಒಳ್ಳೆಯ ಹೆಸರನ್ನು ಕೊಟ್ಟಿದ್ದಾರೆ, ಮೋಕ್ಷ. ಮೋಕ್ಷ ಅಂದರೆ ಸತ್ತ ಮೇಲೆ ಮೋಕ್ಷ ಆಗೋದಲ್ಲ, ಇರುವಾಗಲೇ ಒಳ್ಳೆಯ ವಿಚಾರಗಳನ್ನು ತಿಳಿದುಕೊಂಡು ಒಳ್ಳೆಯ ಬದುಕನ್ನು ಬಾಳುವಂತಹ ರೀತಿಯಲ್ಲಿ ಒಳ್ಳೆಯ ವಿಚಾರಗಳನ್ನು ತಿಳಿಸಬೇಕು ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಈ ಒಂದು ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ಜನಗಳ ಮನಸ್ಸಿಗೆ, ಭಾವನೆಗೆ ಉತ್ತಮ ಆರೋಗ್ಯಪೂರ್ಣವಾದ ವಿಚಾರಗಳನ್ನು ಕೊಡುವುದರ ಮೂಲಕ ಅವರ ಬದುಕನ್ನು ಉತ್ತಮಗೊಳಿಸಲಿ, ಒಳ್ಳೆಯ ವಿಚಾರಗಳು ಜನಗಳಿಗೆ ತಲುಪಲಿ, ಒಳ್ಳೆಯತನ ಎಲ್ಲರಲ್ಲಿ ಬೆಳೆಯಲಿ. ಅದಕ್ಕಾಗಿ ಈ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡ್ತಾ ಇರುವಂತಹ ಕೃಷ್ಣಕುಮಾರ್ ಮತ್ತು ವಿಶ್ವನಾಥ್ ಅವರಿಗೆ ಅಭಿನಂದಿಸ್ತಾ ಈ ಒಂದು ಯೂಟ್ಯೂಬ್ ಚಾನಲ್ಗೆ ನಾನು ಶುಭವನ್ನು ಕೋರ್ತೇನೆ.